ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ Kiran angadi. ನೀವು ನೋಡ್ತಾ ಇದ್ದೀರಾ Jai Shivali vlogs YouTube channel. ಇವತ್ತಿನ ವಿಡಿಯೋದಲ್ಲಿ ತೋರಿಸೋಕೆ ಹೊರಟಿರುವಂಥ ದೇವಸ್ಥಾನ ಹಾವೇರಿ ಜಿಲ್ಲೆಯ ಬ್ಯಾಡಗಿ ತಾಲೂಕಿನ ಕಾಗಿನೆಲೆಯ ಆದಿಕೇಶವ ದೇವಸ್ಥಾನ. ಇವತ್ತು ಈ ದೇವಸ್ಥಾನವನ್ನು ನಿಮಗೆ ತೋರಿಸೋಕೆ ಅಂತ ಹೊರಟಿದ್ದೀನಿ. ಅದಕ್ಕೂ ಮುಂಚೆ ನೀವೇನಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ನ ಪ್ರೆಸ್ ಮಾಡಿ ಆಲ್ನ ಸೆಲೆಕ್ಟ್ ಮಾಡಿ. ನಾ ಯಾವುದೇ ವಿಡಿಯೋನ ಅಪ್ಲೋಡ್ ಮಾಡಿದರೂ ಕೂಡ ನಿಮಗೆ ನೋಟಿಫಿಕೇಷನ್ ಆಗಿ ಬರುತ್ತೆ. ವಿಡಿಯೋನ ಕೊನೆಯವರೆಗೂ ಪೂರ್ತಿ ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡೋಣ ಬನ್ನಿ. ಇನ್ಯಾಕೆ ತಡ, ಕಾಗಿನೆಲೆಗೆ ಹೋಗಿ ಸಿಗ್ತೀನಿ ಬನ್ನಿ. ಈ ಒಂದು ಕಾಗಿನೆಲೆಯಲ್ಲಿ ಆದಿಕೇಶವ ದೇವಸ್ಥಾನ ಅಷ್ಟೇ ಅಲ್ಲ, ಹಾಗೆ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಹಾಗೂ ಮೂರು ಆಂಜನೇಯ ಸ್ವಾಮಿ ದೇವಸ್ಥಾನವೂ ಇಲ್ಲಿ ಇದೆ. ಇದನ್ನು ತೋರಿಸ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ Kaginele ಎಂಬ ಹೆಸರು ಹೇಗೆ ಬಂತು ಅನ್ನೋದನ್ನು ಹೇಳ್ತಾ ಹೋಗ್ತೀನಿ, ಕೇಳಿ. ನನಗೆ ಸಿಕ್ಕಂಥ ಮಾಹಿತಿಯ ಪ್ರಕಾರ ಬಹಳ ವರ್ಷಗಳ ಹಿಂದೆ ಒಂದು ಕಾಗೆ ನೆಲ್ಲಿ ಮರದ ಮೇಲೆ ಕುಳಿತು ನೆಲ್ಲಿಕಾಯಿ ತಿನ್ನುತ್ತಿತ್ತು. ಆ ನೆಲ್ಲಿಕಾಯಿ ಚಿನ್ನದ ನೆಲ್ಲಿಕಾಯಿಯಂತೆ ಕಂಡದ್ದರಿಂದ ಅಲ್ಲಿಯ ರೈತರು ಆ ಕಾಗೆಯನ್ನು ಅಟ್ಟಿಸಿಕೊಂಡು ಹೋಗುತ್ತಾರೆ. ಹೋದಾಗ ಆ ಸಮಯದಲ್ಲಿ ಆ ಕಾಗೆಯು ನೆಲ್ಲಿಕಾಯಿಯನ್ನು ಒಂದು ಹುತ್ತದಲ್ಲಿ ಹಾಕಿ ಹಾರಿ ಹೋಗುತ್ತದೆ. ನಂತರ ಆ ಹುತ್ತವನ್ನು ಅಗೆದಾಗ ಅದರೊಳಗೆ ಲಕ್ಷ್ಮೀ ನರಸಿಂಹಸ್ವಾಮಿ ವಿಗ್ರಹ ದೊರಕುತ್ತದೆ. ನೀವೇನು ನೋಡ್ತಾ ಇದ್ರಲ್ಲ ಸ್ನೇಹಿತರೆ, ಇದೇ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ. ಅಂದಿನಿಂದ ಈ ಜಾಗವನ್ನು Kaginele ಎಂದು ಕರೆಯಲಾಯಿತು. ಈ ಒಂದು ಲಕ್ಷ್ಮೀ ನರಸಿಂಹಸ್ವಾಮಿ ವಿಗ್ರಹಕ್ಕೆ ದೇವಾಲಯವನ್ನು ಕೂಡ ನಿರ್ಮಿಸಲಾಯಿತು. ಇದೇ ನೋಡಿ ಸ್ನೇಹಿತರೆ ಆ ದೇವಸ್ಥಾನ. ಕನಕದಾಸರು ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನದ ಪಕ್ಕದಲ್ಲೇ ಶ್ರೀ ಆದಿಕೇಶವರಿಗೆ ಗುಡಿಯನ್ನು ಕಟ್ಟಿಸಿ ಆ ಮೂರ್ತಿಯನ್ನು ಗುಡಿಯಲ್ಲೇ ಪ್ರತಿಷ್ಠಾಪಿಸುತ್ತಾರೆ. ನೀವೇನು ನೋಡ್ತಾ ಇದ್ದೀರಲ್ಲ, ಇದೇ ಆದಿಕೇಶವ ದೇವಸ್ಥಾನ. ತಮ್ಮ ಜೀವಮಾನವೆಲ್ಲ ಈ ಆದಿಕೇಶವನ ಸೇವೆಯಲ್ಲಿಯೇ ಕಳೆಯುತ್ತಾರೆ. ಶ್ರೀ ಕನಕದಾಸರು ಕಾಗಿನೆಲೆಯೇ ಇದ್ದುಕೊಂಡು ಶ್ರೀ ಆದಿಕೇಶವನನ್ನು ಆರಾಧಿಸುತ್ತಲೇ ಹರಿಭಕ್ತ ಸಾರ, ಮೋಹನ ತರಂಗಿಣಿ, ನಳಚರಿತ್ರೆ ಮತ್ತು ಅಮೂಲ್ಯವಾದ ಸಾಹಿತ್ಯ ರತ್ನಗಳನ್ನು ರಚಿಸಿ ನಮಗೆ ಕೊಡುಗೆಯಾಗಿ ನೀಡಿದ್ದಾರೆ. ಲಕ್ಷ್ಮೀ ನರಸಿಂಹಸ್ವಾಮಿ ಹಾಗೂ ಆದಿಕೇಶವ ಈ ಎರಡು ದೇವಸ್ಥಾನಗಳು 500 ವರ್ಷಗಳ ಇತಿಹಾಸವನ್ನು ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನದ ಪಕ್ಕದಲ್ಲೇ ಶ್ರೀ ಆದಿಕೇಶವರಿಗೆ ಗುಡಿಯನ್ನು ಕಟ್ಟಿಸಿ ಆ ಮೂರ್ತಿಯನ್ನು ಗುಡಿಯಲ್ಲೇ ಪ್ರತಿಷ್ಠಾಪಿಸುತ್ತಾರೆ. ನೀವೇನು ನೋಡ್ತಾ ಇದ್ದೀರಲ್ಲ, ಇದೇ ಆದಿಕೇಶವ ದೇವಸ್ಥಾನ.
ಈ ಎರಡು ದೇವಸ್ಥಾನದ ಪಕ್ಕದಲ್ಲಿಯೇ ಕಾಂತೇಶ, ಭ್ರಾಂತೇಶ, ಶಾಂತೇಶ ಎಂಬ ಸುಪ್ರಸಿದ್ಧವಾದ ಆಂಜನೇಯನ ಮೂರು ಮೂರ್ತಿಗಳಿವೆ. ಈ ಮೂರು ಆಂಜನೇಯ ಸ್ವಾಮಿಗಳ ಬೇರೆ ಬೇರೆ ಕ್ಷೇತ್ರಗಳಲ್ಲಿವೆ. ಈ ಮೂರು ಆಂಜನೇಯ ಸ್ವಾಮಿಗಳ ದರ್ಶನವನ್ನು ಒಂದೇ ದಿನ ಮಾಡಿದರೆ ಕಾಶಿ ಯಾತ್ರೆಯ ಪುಣ್ಯ ಲಭಿಸುತ್ತದೆ ಅಂತ ಪ್ರತೀತಿ ಇದೆ. ಸ್ನೇಹಿತರೆ, ಈ ಮೂರು ಆಂಜನೇಯ ಸ್ವಾಮಿಗಳು ಯಾವುವು ಹಾಗೂ ಎಲ್ಲಿದ್ದಾವೆ ಅನ್ನೋದನ್ನು ಈಗಾಗಲೇ ನಾನು ವಿಡಿಯೋನ ಮಾಡಿದ್ದೀನಿ. ಈ ನೋಡಿ ನೀವೇನಾದರೂ ನೋಡಿಲ್ಲ ಅಂದರೆ ನಮ್ಮ ಚಾನಲ್ನ ಸರ್ಚ್ ಮಾಡಿ ನೋಡಿ, ನಿಮಗೆ ಆ ವಿಡಿಯೋಗಳು ಸಿಗುತ್ತವೆ. ಒಂದು ವೇಳೆ ಆ ಮೂರು ಆಂಜನೇಯ ಸ್ವಾಮಿಗಳನ್ನು ಒಂದೇ ದಿನ ನೋಡೋಕ್ಕೆ ಆಗದೇ ಇದ್ದವರಿಗೆ, ಅಂಥವರಿಗಾಗಿಯೇ ಈ ಗುಡಿಯಲ್ಲಿ ಮೂರು ಆಂಜನೇಯ ಸ್ವಾಮಿಗಳನ್ನು ಒಂದೇ ಸಾರಿ ನೋಡಬಹುದಾಗಿದೆ. ಸ್ನೇಹಿತರೆ, ಈ ಮೂರು ಆಂಜನೇಯ ಸ್ವಾಮಿಗಳ ಬಗ್ಗೆ ಇಲ್ಲಿನ ಅರ್ಚಕರು ಏನು ಹೇಳಿದ್ದಾರೆ ಅನ್ನೋದನ್ನು ಕೇಳ್ಕೊಂಬರೋಣ ಬನ್ನಿ.
ಸಾತೇನಹಳ್ಳಿ ಶಾಂತೇಶ, ಕದರಮಂಡಲಗಿ ಕಾಂತೇಶ, ಶಿಕಾರಿಪುರದ ಭ್ರಾಂತೇಶ ಅಥವಾ ಹುಚ್ಚರಾಯ ಅಂತಾರೆ. ಮೂರು ಹನುಮಪ್ಪಗೂ ಒಂದೇ ದಿನದಲ್ಲಿ ಹೋಗಿ ಬಂದ್ರೆ ಒಂದು ಕಾಶಿ ಯಾತ್ರಾ ಮಾಡಿದಷ್ಟು ಫಲ ಬರ್ತದೆ. ಆ ಮೂರು ಊರಿಗೆ ಹೋದವರು ಇಲ್ಲಿ ಬಂದು ದರ್ಶನ ತಗೊಂಡ ನಂತರ ಪೂರ್ತಿ ಫಲ ಅವರಿಗೆ ಬರ್ತದೆ. ಹಿಂಗೆ ಒಂದು ಗುಡಿಯಾಗ ಮೂರು ಹನುಮಪ್ಪ ಇಡೀ ನಮ್ಮ ಕರ್ನಾಟಕದಾಗ ಎಲ್ಲೇ ಹೋಗಿ ಬಂದರೂ ಒಂದು ದೇವಸ್ಥಾನ ಮೂರು ಹನುಮಪ್ಪ ಎಲ್ಲೂ ಇಲ್ಲ. ಆ ಮೂರು ಊರಿಗೆ ಹೋದವರು ಇಲ್ಲಿ ಬಂದು ದರ್ಶನ ತಗೊಂಡು ಹೋಗ್ತಾರೆ. ಮೂರು ಊರಿಗೆ ಹೋಗೋದು ಆಗೋದಿಲ್ಲ ಅನ್ನೋರು ಇಲ್ಲೇ ಬಂದು ದರ್ಶನ ತಗೊಂಡು ಹೋಗ್ತಾರೆ.
ನೋಡಿದ್ರಲ್ವ ಸ್ನೇಹಿತರೆ, ಲಕ್ಷ್ಮೀ ನರಸಿಂಹಸ್ವಾಮಿ, ಶ್ರೀ ಆದಿಕೇಶವ ಹಾಗೂ ಮೂರು ಆಂಜನೇಯ ಸ್ವಾಮಿಗಳನ್ನು. ಮುಂದಿನ ವಿಡಿಯೋದಲ್ಲಿ ಈ ಕಾಗಿನೆಲೆಯಲ್ಲಿ ಇರುವಂತಹ ಪಾರ್ಕ್ ಯಾವ ರೀತಿ ಇದೆ ಅನ್ನೋದನ್ನು ತೋರಿಸ್ತೀನಿ. ನೀವು ನಮ್ಮ ಚಾನಲ್ನ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ.